ಎಲ್ಲರಿಗೂ ನಮಸ್ಕಾರ. Welcome back to Skanda's Vlog. ನಾನು ನಿಮ್ಮ ವಾಣಿ. ಆಷಾಢ ಮಾಸದಲ್ಲಿ ದೇವರ ನಾಮಸ್ಮರಣೆ ಮಾಡುವ 7 ಮಹಾ ಪ್ರಯೋಜನಗಳನ್ನು ತಿಳ್ಕೊಂಬರೋಣ ಬನ್ನಿ. ಮೊನ್ನೆ ತಾನೇ ಅಂದರೆ ಬುಧವಾರ ಮಣ್ಣೆತ್ತಿನ ಅಮಾವಾಸ್ಯೆ ಮುಗಿದಿದೆ. ಮರುದಿನ ಅಂದರೆ ಗುರುವಾರದಿಂದ 26ನೇ ತಾರೀಕು ಆಷಾಢ ಮಾಸ ಪ್ರಾರಂಭವಾಗಿದೆ. ಬನ್ನಿ, ಆಷಾಢ ಮಾಸದಲ್ಲಿ ದೇವರ ನಾಮಸ್ಮರಣೆಯಿಂದ ನಾವು ಏನೇನು ಪ್ರಯೋಜನಗಳನ್ನು ಪಡ್ಕೊತೀವಿ ಅಂತ ನೋಡ್ಕೊಂಬರೋಣ. ಮೊದಲನೆಯದು ಪಾಪ ಪರಿಹಾರ. ಆಷಾಢ ಮಾಸದಲ್ಲಿನ ನಾಮಸ್ಮರಣೆಯು ಜೀವದ ನಾನಾ ಜನ್ಮಗಳ ಪಾಪ ಫಲವನ್ನು ಕ್ಷೀಣಗೊಳಿಸುತ್ತದೆ. ಹರಿಯ ನಾಮ ಒಂದೇ ಪಾವನ ಮಾರ್ಗ. ಎರಡನೇದು ಮನಃಶಾಂತಿ ಮತ್ತು ಚಿತ್ತಶುದ್ಧಿ. ನಾಮಸ್ಮರಣೆ ಮನಸ್ಸಿಗೆ ಶಾಂತಿ, ಶುದ್ಧತೆ ಮತ್ತು ಆತ್ಮದ ಶಕ್ತಿಯನ್ನು ಉಂಟು ಮಾಡುತ್ತದೆ. ಧ್ಯಾನಕ್ಕಿಂತಲೂ ನಾಮಸ್ಮರಣೆ ಕೆಲವೊಮ್ಮೆ ಶೀಘ್ರ ಫಲದಾಯಕ. ಮೂರನೇದು ಭಕ್ತಿ ಬಲವನ್ನು ವೃದ್ಧಿಸಲು. ಈ ಕಾಲದಲ್ಲಿ ನಿರಂತರ ನಾಮಸ್ಮರಣೆ ನಮ್ಮಲ್ಲಿ ಭಕ್ತಿಯ ಅನುರಾಗವನ್ನು ಗಾಢಗೊಳಿಸುತ್ತದೆ. ನಾಲ್ಕನೇದು ದೈವಿಕ ಅನುಗ್ರಹ. ದೇವರ ನಾಮವನ್ನು ಜಪಿಸಿದಾಗ ದೇವರು ತಾನು ಅರ್ಹತೆ ಇಲ್ಲದವರಿಗೂ ಅನುಗ್ರಹವನ್ನು ಹರಿಸುತ್ತಾನೆ. ಇದು ಈ ಮಾಸದ ವಿಶೇಷತೆಯಾಗಿದೆ. ಐದನೇದು ಅಹಂಕಾರ ನಾಶ. ದೇವರ ನಾಮದಲ್ಲಿ ತಲೆಬಾಗಿ ಜಪಿಸುವುದು ಅಹಂಕಾರವನ್ನು ಕರಗಿಸುತ್ತದೆ. ಇದು ಆತ್ಮೋದ್ಧಾರಕ್ಕೆ ಮಾರ್ಗ. ಆರನೇದು ಆಧ್ಯಾತ್ಮಿಕ ಪುನರಾಯುಜ್ಯ. ಈ ಮಾಸದಲ್ಲಿ ನಾಮಸ್ಮರಣೆಯು ತ್ವರಿತ ಶ್ರದ್ಧಾವೃದ್ಧಿಗೆ ಸಹಾಯಕ, ವಿಶೇಷವಾಗಿ ಗುರುಪೌರ್ಣಿಮೆ ಹಾಗೂ ಏಕಾದಶಿ ದಿನಗಳಲ್ಲಿ. ಏಳನೇದು ಪರಿಕರ್ಮ ಶಕ್ತಿ. ನಾಮಜಪದಿಂದ ಮನೆಯಲ್ಲೂ ಪರಿಸರದಲ್ಲೂ ಶುದ್ಧ ಶಕ್ತಿಯ ವಾತಾವರಣ ನಿರ್ಮಾಣವಾಗುತ್ತದೆ. ಇದು ಮನೆಯ ಆರೋಗ್ಯ, ಶಾಂತಿ, ಏಕತೆಗಾಗಿ ಸಹಕಾರಿ. ಕೇವಲ ಹರಿನಾಮ ಒಂದೇ. ಈ ಕಲಿಯುಗದಲ್ಲಿ ಹರಿನಾಮವೇ ಒಂದೇ ಉದ್ಧಾರ ಮಾರ್ಗ. ಆಷಾಢ ಮಾಸದಲ್ಲಿ ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಈ ರೀತಿಯಾಗಿ ಕೃಷ್ಣ ಜಪವನ್ನು ನಾವು ಮಾಡೋದ್ರಿಂದ ಆಷಾಢ ಮಾಸವಲ್ಲದೆ ಪ್ರತಿದಿನ ನಮ್ಮ ಜೀವನದುದ್ದಕ್ಕೂ ಈ ನಾಮಗಳನ್ನು ಪ್ರೀತಿಯಿಂದ ಶ್ರದ್ಧೆಯಿಂದ ಪುನಃ ಪುನಃ ಉಚ್ಚರಿಸಿ ಇದು ನಮ್ಮ ಮನಸ್ಸನ್ನು ದೇವರಲ್ಲಿ ಲೀನಗೊಳಿಸಿ ಸಂತೋಷ, ಶಾಂತಿ ಮತ್ತು ಮೋಕ್ಷದ ಹಾದಿಗೆ ಕರೆದೊಯ್ಯುತ್ತದೆ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಧನ್ಯವಾದಗಳು. ಹರೇ ಕೃಷ್ಣ. ಶ್ರೀ ಕೃಷ್ಣಾರ್ಪಣಮಸ್ತು.